ಇದು ಮಳಿ ಅಂಕರ ಒಟ್ಟ ಬಿಡವತ್ತ ಇದ. ಇದು ತೀರಸ್ ಕಸ ಹುಡಿ ಹುಡುಗಿನ ನಂಗರ್ತ ಬ್ಯಾಸ್ರ ಬಂದ್ಬಿಟ್ಟು ಹೋಗೈತಿ. ಬರೀ ಯವ್ವ ಯಾವತ್ತೂ ಬಸ್ರ ಮನ್ಯಾಗ ಬಿಟ್ಟಿರ್ತೈತಿ. ಛಿ, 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 ಎಷ್ಟು ಕಪ್ಪಿ ಮಾಸಾಗೈತಿ ಯವ್ವ ಇದ. ಇದು ನನ್ನ Ganda ಎಲ್ಲಿ ಹೋಗೈತಿ ಆಂಬಲ, ಕೈಯಾರ್ಕೋತ ಹೋಗ್ಬಿಡ್ತಾನ. ಇದು ಮಳಿ ಅಂಕರ ಒಟ್ಟ ಬಿಡವತ್ತ. ಎಲ್ಲಿ ನೋಡ್ತಿಲ್ಲ ಬರೀ ಸೇರೆ ಪಾಕೆಟ ಬಿದ್ದಾವ. ಅವ್ ಬರ್ಲಿ, ಅವ ಬೆಳಗ್ಗೆ ಎದ್ದು ಕುಡ್ಯಾಕ ಹೋಗ್ಯಾನೋ ಎಲ್ಲಿ ಹೋಗ್ಯಾನ ಆಂಬಲ, ಬಹುಶಃ ಕುಡ್ಯಾಕ ಹೋಗಿರ್ಬೇಕು ಇವ.
ಅಯ್ಯ, ನನ್ನ ಹೆಂಡ್ತಿ ಇಲ್ಲದಾಳ. ಚಲೋ ಆದ್ಗಪ್ ಮಾರಾಯ, ರೊಕ್ಕಾರ ಕೇಳಿ ಕ್ಯಾಸ ಒಂದ್ 100 ರೂಪಾಯಿ ಇಸ್ಕೊಂಡ್ರೆ ಹೋಗೋಣಂತ. ಕುಡ್ದಿದ್ದ ಕಮ್ಮಿ ಆಗೈತಿ ಓಪ. ಇನ್ನೊಂದು 90 ಇದ್ರ ಬರೋಬ್ಬರಿ ಆಕಿತ್ತ. ಕಾಂಚನ ಇಲ್ಲದಾಳು, ಕಾಂಚನಾರ ಇಸ್ಕೊಂಡು ಹೋಗಾಕ ಬರ್ತೈತಿ. ಕಾಂಚನ, ಏ ಕಾಂಚನ,
ಏ ಏ ಏ ಸಾವಕಾಶ ಬಾ, ಬಿದ್ದು ಶಟ್ದಿ ಕಾಲಾಗ ಕಟ್ಟೈತಿ, ಮೊದ್ಲ ಕಪ್ಪಿ ಮಸ್ ಬಾಳ ಆಗೈತಿ, ಸಾವಕಾಶ ಬಾತ.
ಅಯ್ಯೋ, ನನ್ನ ಹೆಂಡತಿ ನನ್ನ ಬಗ್ಗೆ ಇಟ್ಟು ಕಾಳಜಿ ಮಾಡಾಕತ್ತಾಳು. ಇವತ್ತು 100 ರೂಪಾಯಿ ವ್ಯವಸ್ಥೆ ಆಗೇ ಬಿಡ್ತೈತಿ ಬಿಡಪ್ಪ. ಹಾ ಹಾ, ಬನ್ನಿ ಬನ್ನಿ. ಅಯ್ಯೋ ಕಾಂಚನ ಕಾಂಚನ ಕಾಂಚನ,
ಅಲ್ಲ ಮೊದ್ಲ ನಿಂದ್ರಾಕ್ ಬರುವಾತ್ ನಿನಗ, ಮ್ಯಾಲ್ ಬರೋದೇನ್ ಹರ್ಕತೈತಿ ನಿನಗ?
ಅಯ್ಯ ಕಾಂಚನ, ನನ್ ಮ್ಯಾಲಟ್ಟು ಕಾಳಜಿ ಐತಿ ನಿನಗ.
ಅಯ್ಯಯ್ಯಯ್ಯ ಸುಂದ್ರ, ನಿನ್ ಮೇಲೆ ಕಾಜಿ ಅಲ್ಲ, ನೀ ಜರ್ದ್ ಬಿದ್ದೆ ಅಂದ್ರ ದವಾಖಾನಿಗೆ ರೊಕ್ಕ ನಾ ಹಾಕ್ಬೇಕಲ್ಲಿ. ಕಾಜಿ ಅಂತ ಕಾಜಿ ಅವಂಗ. ಈಗ ಹೇಳಿಗೆ ಎದಕ್ ಬಂದಿ ಇಂಥ ಮಳ್ಯಾಗ?
ಏನಿಲ್ಲ, ಗುಡಿಗೆ ಹೊಂಟೀನಿ, ಒಂದ್ 100 ರೂಪಾಯಿ ಬೇಕಾಗಿದ್ದು ಅದಕ್ಕ ಬಂದೇನಿ.
ಹಾ ನನ್ಗ್ ಗೊತ್ತೈತಿ ನೀ ದಿನ ಯಾವ ದೇವ್ರಿಗೆ ಹೋಕ್ಕಿ ಅಂತೇಳಿ. ದಿನ ದೇವ್ರ ಹತ್ರ ಹೇಳಾಕಲ್ತಿ ನನಗ. ಸೋಮವಾರ ದಿನ ಶಿವನ್ ಗುಡಿ ಹೋಕ್ಕಿ, ಮಂಗಳವಾರ ದಿನ ಗಣಪತಿ ಗುಡಿ ಹೋಕ್ಕಿ, ಬುಧವಾರ ದಿನ ಅಯ್ಯಪ್ಪನಂತಿ, ಗುರುವಾರ ದಿನ ಸಾಯಿಬಾಬಾಗಂತಿ, ಹಾ ಮತ್ ಶುಕ್ರವಾರ ದಿನ ಶಂಕರಮ್ಮಗಂತಿ, ಶನಿವಾರ ಮತ್ ಶನಿವಾರ ಹನುಮಂತರ ಗುಡಿ ನಿನಗ. ಯಾ ಎಟ್ಟ ರವಿವಾರ ಇವತ್ತ ಯಾವ ಗುಡಿ ಹೋಕ್ಕಿ ಹೇಳ ನನಗೀಗ.
ಅಯ್ಯ, ನಮ್ಮ ದೇವ್ರುಗಳು ವಿಷಯ ಏನ್ ಕೇಳ್ತಿ? ಸೋಮವಾರ ದಿನ ಸೋಮನಾಥನ ಗುಡಿಗೆ ಹೋಗಿ ತೀರ್ಥ ತಗೊಂಬರ್ತೇವೆ. ಇನ್ನು ಮಂಗಳವಾರ ದಿನ ಮಂಗಳ ಗುಡಿಗೆ ಹೋಗಿ ತೀರ್ಥ ತಗೊಂಬರ್ತೇವೆ. ಬುಧವಾರ ದಿನ ಅಯ್ಯಪ್ಪನ ಕಡೆ ಹೋಗಿ ಭಕ್ತಿಯಿಂದ ಬೇಡಕೊಂಡು ಗ್ಯಾಸ್ ತೀರ್ಥ ತಗೊಂಬರ್ತೇವೆ. ಇನ್ನು ಗುರುವಾರ ಗೊತ್ತೈತ್ಲ, ಸಾಯಿಬಪ್ಪನ ಗುಡಿಯಾಗ ಊಟ ಇರ್ತೈತೆ, ತೀರ್ಥ ತಗೊಂಡು ಊಟ ಮಾಡಿ ಬರ್ತೇವೆ. ಇನ್ನು ಶುಕ್ರವಾರ ಕೇಳ್ತೇನ, ನಮ್ಮ ಅವನ ವಾರ ಅದ, ಅದು ಬಿಟ್ಟೈತೇನ, ಪೇಲ ಹೋಗಿ ತೀರ್ಥ ತಗೊಂಡ ಬಂದ್ಬಿಡ್ತೇವೆ. ಶನಿವಾರ ದಿನ ನಮ್ಮಪ್ಪ ಹನುಮಪ್ಪ ವಾರದ, ಹನುಮಪ್ಪ ಗದೆ ಹಿಡ್ಕೊಂಡು ನಿಂತಿರ್ತಾನ, ತೀರ್ಥ ತಗೊಂಡನ ಹೊರಗೆ ಹೋದ್ನಿ ಅಂತ ಕ್ಯಾಸ. ಇನ್ ರವಿವಾರ ದಿನ ಕೇಳ್ತೇನ, ಜ್ಯೋತಿ ಭಾನುವಾರ ಬೇಕು ಬೇಕು ಅದೇನ ಕೇಳ್ಕೆ, ಅಯ್ಯೋ ಹಬ್ಬ ಅದ ಒಂಥರ ನಮಗ, ಜಯ ತೀರ್ಥನೋ ತೀರ್ಥ. ಅದಕ್ಕ ಒಂದ್ 100 ರೂಪಾಯಿ ಇದ್ರ ಕೂಡ್ಲ.
ಈಗ ಮೊದ್ಲ ನಂಗ ಮಳ್ಯಾಗ ತೋರ್ಸ್ಕೊಂಡು ತಲಿ ಕೆಟ್ಟೈತೆ, ಸುಮ್ಮ ತಳ ಮುಚ್ಕೊಂಡ್ ತಳಗ್ ಹೋಗ.
ಕಾಂಚನ ಹಂಗ್ಯಾಕಂತಿ ಅದ? ನಾ ಕ್ಯಾಶ್ ಜಾಸ್ತಿ ನನಗ 100 ರೂಪಾಯಿ ಬರೇ.
ಈಗ ಮುಚ್ಕೊಂಡ್ ಕೆಳಗ್ ಹೋಗ್ತೇನ, ಕಸಬರ್ ತಗೊಂಡ್ ಹೊಡಿತೀನಿ ನೋಡಿಗ ಹೋಗ್ಯಾ.
ಏನ ಮಾತಾಡ್ರು ಏನು ಗಿಟ್ಲೇ ಇಲ್ಲ ಇವತ್ ನನಗ. ಈಗ ಹೆಸರುಗಟ್ಟ ಕಾಂಚನ ರೊಕ್ಕ ಇರಂಗಿಲ್ಲ, ಒಟ್ಟ ಬಿಚ್ಚಂಗಿಲ್ಲ ಅಂತ ರೊಕ್ಕ. ಏನು ಮಾರ, ನೀ ಯಾರ ಕಡೆ ಹೋಗ್ಲ್ರಿ ವ್ಯವಹಾರ ಬ್ಯಾಡ ಇವತ್ತ. ಏನ ನಮ್ ಹೆಂಡತಿ ಕಾಂಚನ ಒಂದ್ 100 ರೂಪಾಯಿ ಕೇಳ್ರ ಕೊಡ್ಲಿಲ್ಲ ನನಗ, ಕಿಮ್ಮತ್ತಿಲ್ಲ ನನಗೆ 100 ರೂಪಾಯಿ ಕೊಡು. ಏನ್ ಮಾಡ್ತಿ, ಎಲ್ಲಾರು ಇಟ್ಟಿರ್ತಾಳು, ಹುಡುಕ್ಯಾಡ್ಬೇಕೇನು ಒಂದ್ ಗಜ್ಜು. ಎಲ್ಲಾ ಖಾಲಿನ ಇರ್ತಾವ, ರೊಕ್ಕನ ಇರಂಗಿಲ್ಲ. ಎಲ್ಲಿ ಇಟ್ಟಿರ್ತಾಳೋ ಯಾಂಗೊತ್ತ ರೊಕ್ಕ, ಎಲ್ಲಿ ಹುಡುಕ್ಯಾಡ್ದು ಮಾರಾಯ. ನೋಡ್, ಇದ್ರಾಗ ಚಪಾತಿ ಅನ್ನ ಹಾಕು ಡಬ್ಬ್ಯಾಗ ರೊಕ್ಕ ಇಟ್ಟಾಳಿ 100 ರೂಪಾಯಿ. ಎಡ್ಲೇರಿ ಇಡಾಳ್ ಬಿಡು, ನಮಗ 100 ರೂಪಾಯಿ ಸಿಕ್ಕ್ರೆ ಸಾಕು. ಬರಬ್ಬರಿ ಇಡುವಂಗ ಮತ್ತ ಆಕಿಗೆ ಡೌಟ್ ಬಂತಂದ್ರ 100 ರೂಪಾಯಿ ಸಿಕ್ಕು ಬಿಡು ಮಾರಾಯ.
ಹಾ, ನಂಗ್ ಗೊತ್ತಿತ್ತ ನೀ ಕೆಳಗ ಏನಾದ್ರು ಕಾರ್ಬಾರ್ ಮಾಡ್ತಿರ್ತಿ ಅಂತ ಹೇಳ್ಕ್ಯಾರ, ಅದಕ್ಕ ನಾ ಮ್ಯಾಲಿಂದ ಬಂದಿನ ಇಲ್ಲಿ. ಎಷ್ಟು ತಗೊಂಡು ಡಬ್ಬ್ಯಾಗಿನ್ನು ತಗದಿಲ್ಲ ಅವನು,
ನಾ ಏನ್ ತಗೊಂಡಿಲ್ಲ,
ಮುಚ್ಕೊಂಡ್ ತಗದಿಲ್ಲ.
ತಗೊಂಡಿಲ್ಲನಾ?
ಇದೆಲ್ಲ ನಾಟಕ ಕೇಳಕ್ ಹೋಗ್ಬೇಡ, ಮುಚ್ಕೊಂಡ್ ರೊಕ್ಕ ಕೊಡ್ಲಿ, ರೊಕ್ಕ ಕೊಡವ್ನಿಗೆ.
ಇಲ್ಲ ಕರನ ತಿನ್ನಾಕ ಹುಡುಕ್ಯಾಡಕ್ ಬಂದೀನ.
ನನಗ್ ಗೊತ್ತೈತಿ ನೀ ಕಿಶದಾಗ ಇಟ್ಕೊಂಡಿದ್ರು ನೋಡಿ ನೀನ ಕೊಡ್ ಸುಮ್ನ.
ಇಲ್ಲದ್ರ ಕಿಸದಾಗ ಏನೂ ಇಲ್ಲ.
ಆ ಡಬ್ಬ್ಯಾಗ 200 ರೂಪಾಯಿ ಇಟ್ಟಿನ್ಯಾ, ಮುಚ್ಕೊಂಡ್ ಕೊಡ.
ಸುಳ್ಳು ಹೇಳ್ಬಾರ್ನಿ, 100 ರೂಪಾಯಿ ಇಟ್ಟ ಇದ್ದು ಅದ್ರಾಗ.
ಆ ನಿನ್ ಬಾಯಲ್ಲಿ ಬಂತ್ರ ಈಗ ಕೊಡ ಅವನ ರೊಕ್ಕ ಕೊಡ್, ಕೊಡ್ ತೆಗಿಯೋನ್ ರೊಕ್ಕ. ನಮ್ಮ ಮ್ಯಾಲ ಅನ್ಕೊಂಡಾಗ ಡೌಟ್ ಬಂದಿತ್ ನಂಗ, ನೀ ಕೆಳಗೆ ಹೋಗಿ ಏನೋ ಕಾರ್ಬಾರ್ ಮಾಡ್ತೀನಿ ಅಂತ ಹೇಳ್ಕ್ಯಾರ. ಮತ್ತೆ ಇಟ್ಕೊಂಡು ಕಿಶದಾಗ ತೋರ್ಸು ತೋರ್ಸು ತೋರ್ಸು
ಏನಿಲ್ಲವ, ಏನಿಲ್ಲ. ಚಿಲ್ಲರ್ದಾವ ಒಂದ್ 2 ರೂಪಾಯಿ
ತೋರ್ಸು. ನಿನ್ ಕೈ ಏನ್ ಹೇಳಕ್ ಬರಂಗಿಲ್ಲ.
ನೋಡಿಲ್ಲ, ಚಿಲ್ಲರ್ ಅದಾವ.
ತರೋ ನಡಿ ನಡಿ, ಇಲ್ಲ ನಡಿ, 1 ರೂಪಾಯಿ ಬಿಡಂಗಿಲ್ಲ ಮನ್ಯಾಗಿನ್ನು.
ಅವನರ ಕೊಡ್ಲ.
ಒಳಗ್ ಬಂದ ಬಿಡ್ತಾನ. ಎಲ್ಲಿ ಇಡುದು ರೊಕ್ಕ ಅನ್ನೋ ಒಂದು ತಿಳಿವಾತ. ಯಾವ ಡಬ್ಬ್ಯಾಗ ಇಟ್ರು ರೊಕ್ಕನ ಬಿಡಂಗಿಲ್ಲ ನೀವು.
ಏ ಕಾಂಚನ, ರೊಕ್ಕ ಕೊಡಂಗಿಲ್ಲ ಅಲ್ಲೋ ನನಗ ನೀ?
ಕೊಡಂಗಿಲ್ಲ ನೋಡ, ಕೊಡಾಕೆ ನಾನು ದುಡ್ಡು ತಂದು ಕೊಟ್ಟಿ ನನ್ನ ಕೈಯಾಗ.
ನೀ ಕೊಡ್ಲಿಕ್ಕಂದ್ರ ಏನಾತ, ನಾ ಹಂಗ ಇರ್ತಾನಂತ ತಿಳ್ಕೊಂಡಿ? ನನ್ ದೋಸ್ತದಾನ ಕೊಡಸ್ತಾನ ಅವೆಲ್ಲ. ಹೋಗ, ನಿನ್ ರೊಕ್ಕ ಯಾವ ಬೇಕಾಗಿತ್ತು ಹೋಗ, ಇಟ್ಕೋ ನೀನ.
ಯಾವ ದೋಸ್ತ ನೋಡ್ತೇನೆ ಹೋಗ್ ನಾನು, ಕೊಡ್ತೈತೆ ನನಗೆಲ್ಲ. ಹೋಗ್.
ನೋಡಕ್ಕೆ ತಗೋ.
ದೋಸ್ತ ಯಾಂಬಲ್ಲ ನಾವು ಕೊಡ್ತಾನ ನೋಡೋಣ. ನಾವು ಇಡು ತಪ್ಪನ ಈಗ.
ಗುರುಗಳೇ ಬನ್ನಿ ನೋಡ್ರಿ, ನನ್ನ ಹೆಂಡತಿ ಡೆಕೋರೇಷನ್ ಮಾಡಿದಾಗ ಕಟ್ಟಿಟ್ಟು ಬಿಟ್ಟ, ಯಾರು ಒಳಗ್ ಬರಬಾರ್ದಂತ ಈಗ. ಬನ್ನಿ ಗುರುಗಳೇ ಬನ್ನಿ.
ಇದು ನಿಮ್ದು ಮನೆ?
ಇದು ನಮ್ಮದ ಮನೆ. ಇದು ಸಣ್ಣದು, ನಿಮ್ಮ
ಎಲ್ಲ ಬೆಳ್ಳಗನೆ ಐತ್ಲಾ ಪೂರಾ.
ಕತ್ಲಾಗು ಕಾಣ್ಲಿ ಅಂತ ಕೇಸ್ ಎಲ್ಲ. ಅದಕ್ಕ ಪೇಂಟ್ ಗಿಂಟ್ ಎಲ್ಲ ಬೆಳ್ಳಗಂದ ಹೊಡಿಸ್ಬಿಟ್ಟೆವು. ನಾವು ಕರ್ಗದೇವಲ್ಲ, ಅದಕ್ಕೆ ನಾವು ಕಾಣ್ಲಿ ಅಂತ ನನ್ನ ಹೆಂಡತಿ ಪೇಂಟ್ ಹೊಡ್ಸ್ಯಾಳ ಬೆಳ್ಳ ಅಂತ ಕೇಸ್.
ನೀನ್ ಏನ್ ಎಲ್ಲಿ ಕಾಣವಳ?
ಏನ ಏ ಬಾ, ನನ್ ದೋಸ್ತನ್ ಕರ್ಕೊಂಬಂದೇನ ಬಾ.
ಈ ಬಾವ ಇಲ್ಲ ಮತ್ತ ಕುಡ್ದ ಬಂದ ನೀವು. ಕುಡ್ದು ಬಂದ ಕೆರನ ಒದ್ರಾಕತ್ತಾನ ನೀವು.
ಕಾಂಚನ ಕಿವಿ ಕಿವುಡದಾವ ಆಕಿನೂ ಒಂದೀಟ.
ನೀವು ಕುಡಿ ಬರೋದಲ್ದ ಮತ್ತೆ ಯಾವನ ಕರ್ಕೊಂಡ್ ಬಂದಾನಲ್ಲ ಇವ.
ಬರ್ತಾಳ ಬರ್ತಾಳ ಗಪ್ರಿ.
ಏನಿಂದ ಏನ್ ಉದ್ರತಿ?
ಗುರುಗಳ ಬರ್ರಿ, ಪರಿಚಯ ಮಾಡಿಸ್ತೇನೆ ಬರ್ರಿ ಬರ್ರಿ.
ಯಾರಿವ?
ನಮ್ಮ ಗುರುಗಳು ಇವ್ರ.
ಇವ ನಿಮ್ ಗುರು ಇವ? ಅಲ್ಲ, ಚಂದಗೆ ಬಟನ್ ಹಾಕೋಕ್ ಬರಂಗಿಲ್ಲ. ಕೆಳಗಿನ ಬಡ್ಡಿ ಮ್ಯಾಲ ಹಾಕೋಣ, ಮ್ಯಾಲಿನ ಬಟನ್ ತಳಗ ಹಾಕೋಣ.
ಬಟನ್ ಏನ್ ನೋಡ್ತೀನಿ ನಮ್ಮ ಗುರುಗಳದ ತಲೆ ನೋಡ, ತಲೆ ಒಳಗಿಂದ ಬುದ್ಧಿ ನೋಡ, ಕೂದ್ಲಾಗ್ಯಾವ ಅಂತ ಹೇಳ್ತಾರ ತಿಳ್ಕೊಬ. ನನ್ ಕಷ್ಟ ದೂರ ಮಾಡಿದವ್ರ ಗುರುಗಳು ಇವ್ರ. ನಾನ ನೀ ಕಾಟ ಕೊಟ್ಟಾಗೆಲ್ಲ ಬೇಕು ಅಂದ್ ಕುಂತಿರ್ತೇನೆ. ಪಾಪ ಕರ್ಕೊಂಡು ಹೋಗಿ ಕ್ಯಾಸ ತೀರ್ಥ ಪ್ರಸಾದ ಕೊಟ್ಟ ಪರಮಾತ್ಮ ಇವ್ರ ನಂಗ. ಇಂಥವ್ರಿಗೆ ಇವ್ರು ನಿಮ್ ಗುರುಗಳಂತಿ ನನಗ. ನೀ ಕಷ್ಟ ಇರ್ಲಿ ಸುಖ ಇರ್ಲಿ ನನಗ ಅವ್ರದಂತ ತಿಳ್ಕೊಂಡು ಕ್ಯಾಸ ನಡೀತಾರ ಇವ್ರ. ಮುಂದಿನ ಜನ್ಮದಾಗ ನೀವ ನನಗ ಏನ್ ತೆಗ್ ಬರ್ರಿಪ್ಪ, ನೀ ಬ್ಯಾಡ ನನಗ.
ದೊಡ್ಡ ಮಾತು, ದೊಡ್ಡ ಮಾತು.
ಗುರುಗಳ, ಯಾರಿಗೂ ಚಲೋ ಹೇಳೋರ್ಗೆ ಕಾಲಿಲ್ರಿ. ಈಗ ಮಕ ನೋಡ್ರಿ, ಸರಕ್ ಅಂತ ಕೇಸ್ ಹೆಂಗ್ ಉಳಿಸ್ಕೊಂಡ್ ನಿಂತ.
ಹೋಲ್ ಬಿಡಿ ಶಿಷ್ಯ, ಹೋಲ್ ಬಿಡಿ, ಇರ್ವಾತ್ ಬಿಡುವಪ್ಪ, ಹೋಲಿ.
ಏಯ್ ಗುರುಗಳ, ಗಡಿಯ ತೋರ್ಸ್ರಿ.
ನೋಡ್ ನೋಡ್.
ಈ ಗಡಿಯ ಎಲ್ಲಿದ ತೊಗೊಂಬಂದಾರ ಗೊತ್ತೈತೆ ನಿನಗ? ಗೊತ್ತೈತಿ? ನಂಗೂ ಗೊತ್ತಿಲ್ಲ. ಇದ ಅವನ ಎಂತಿದ ಗಡಿಯಾಳ ಡಬ್ಬ್ಯಾಗ ಇಟ್ಟಿದ್ದ ತುಡುಗ್ ಮಾಡ್ಕೊಂಡ್ ತಗೊಂಬಂದ್ ಹಾಕೊಂಡ. ಅದಕ್ಕ ಊರ ಮಂದಿಗೆ ಎಲ್ಲಾ ಟೈಮಿಂಗ್ ಇವ್ರೇ ಹೇಳ್ತಾರ.
ಅದಕ್ಕ ಏನ ನೀನು ಡಬ್ಬ್ಯಾಗಿನ ರೊಕ್ಕ ತುಡುಗ್ ಮಾಡ್ಕೊಂಡ್ ಮಾತ್ ಹೇಳ್ತಾನ ನಿನ್ ಗುರು?
ನನ್ನ ಕಷ್ಟ ದೂರ ಮಾಡಿದವ್ರ ಗುರುಗಳು ಇವ್ರ ಅಂತದೆಲ್ಲ ಹೇಳಂಗಿಲ್ಲ. ನಾ ಎಷ್ಟ್ ದುಃಖದಾಗಿದ್ದಾಗ ಕರ್ಕೊಂಡು ಹೋಗಿ ತೀರ್ಥ ಕೊಡಿಸಿ ಸಮಾಧಾನ ಮಾಡಿದವ್ರ ಗುರುಗಳು ಇವ್ರ. ಇಂಥವ್ರಿಗೆ ಹಿಂಗಂತೀನಿ, ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡ ಪಾವನ ಹೋಗ ಜನಮನೆಯಿಂದ. ಗುರುಗಳ, ಮುಂದೆ ಬರ್ರಿ ಸ್ವಲ್ಪ ಬೀಳ.
ಯಾರ್ದಾರ ಮನಿ ಮುರಿಯಾಗ ನಿಂತೇರಿ ಇಬ್ರು ಕುಡ್ಸಿ ನೀವ.
ಜಸ್ಟ್ ಮಿಸ್ ಆತ, ಇಲ್ಲಾಂದ್ರೆ ನನಗ ಕುಂದಿರ್ತಿತ್ತು.
ನಿನ್ನೆ ಹಂಗ ಬಿಡ್ತೇನೆ ಅಂದ್ಕೊಂಡಿ.
<laughs>